ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 13-14ನೇ ವಾಕ್ಯ. Hebrews chapter 9 verse 13 and 14. ಹೋತ ಹೋರಿಗಳ ರಕ್ತವು ಹೊಲೆಯಾದವರ ಮೇಲೆ ಚೆಲ್ಲುವ ಕಡಸಿನ ಬೂದಿಯು ಶರೀರದ ಹೊಲೆಯನ್ನು ಹೋಗಲಾಡಿಸಿ ಪವಿತ್ರ ಮಾಡುವುದಾದರೆ, ನಿತ್ಯಾತ್ಮನಿಂದ ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವವರಾಗುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸುವುದಲ್ಲವೇ. ಹಾಲೆಲೂಯ. ನೋಡಿ, ಇಲ್ಲಿ ನಾವು ನೋಡುವಾಗ ಯಾವ ರೀತಿಯಾಗಿ ಯೇಸುವಿನ ರಕ್ತ ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ಜೀವವುಳ್ಳ ದೇವರನ್ನು ಆರಾಧಿಸುವವರಾಗುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸುವುದಲ್ಲವೇ. ಯೇಸುವಿನ ರಕ್ತದ ಮಹತ್ವ, ಯೇಸುವಿನ ರಕ್ತ ಮಾಡುವಂತಹ ಶುದ್ಧೀಕರಣ, ತೊಳೆಯುವಿಕೆಯನ್ನು ಕುರಿತು ನಾವು ಇವತ್ತು ನೋಡಲಿದ್ದೇವೆ. ಯೇಸು ಕ್ರಿಸ್ತನ ರಕ್ತ ನಮ್ಮನ್ನು ನಿರ್ಜೀವ ಕರ್ಮಗಳು, ಜೀವ ಇಲ್ಲದ ಕಾರ್ಯಗಳಿಗೆ ಜೀವ ಇಲ್ಲದ ಕರ್ಮಗಳನ್ನು ಮಾಡುತ್ತಾ ಬರುವಾಗ ಅದು ನಮ್ಮನ್ನು ತೊಳೆಯುತ್ತದೆ ಎಂಬುದಾಗಿ ನಾವು ಮಾಡುತ್ತೇವೆ. ಆ ಒಂದು ಕರ್ಮಗಳು, ನಮ್ಮದೇ ಕರ್ಮಗಳು, ನಮ್ಮದೇ ಕೈ ಕೆಲಸಗಳು ನಾವು ಶುದ್ಧ ಮಾಡಿಕೊಳ್ಳಬೇಕು ಎಂಬುದಾಗಿ ಮಾಡುವ ಆ ವಿಚಾರಗಳು ನಮ್ಮನ್ನು ಶುದ್ಧ ಮಾಡುತ್ತದೆ. ಅಂದರೆ ಒಳ್ಳೆಯದು ಮಾಡುವುದು, ಸುಳ್ಳು ಮಾತನಾಡಬಾರದು, ಕೆಟ್ಟದು ಮಾಡಬಾರದು, ಈ ರೀತಿಯಾಗಿ ನಮ್ಮದೇ ಕರ್ಮಗಳು, ಕೈ ಕೆಲಸಗಳು ನಮ್ಮನ್ನು ಶುದ್ಧವಾಗಿ ಇಟ್ಟುಕೊಳ್ಳುತ್ತದೆ. ನಾವು ನಮ್ಮನ್ನು ಶುದ್ಧವಾಗಿ ಇಟ್ಟುಕೊಳ್ಳಲು ಸಾಧ್ಯ ಎಂಬುದಾಗಿ ಮಾಡುತ್ತಾ ಇರುವುದಾದರೆ ದೇವರ ರಕ್ತವು ಎಷ್ಟು ಹೆಚ್ಚಾಗಿ ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ಜೀವವುಳ್ಳ ದೇವರನ್ನು ನಿಜವಾದ ಆರಾಧನೆಯಾಗಿ ಆರಾಧನೆ ಮಾಡುವುದಕ್ಕೆ, ಅಂದರೆ ನೋಡಿ, ಜೀವವುಳ್ಳ ದೇವರನ್ನು ಆರಾಧಿಸುವವರಾಗುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸುವುದಲ್ಲವೇ ಎಂಬುದಾಗಿ. ಆ ಕಾಲದಲ್ಲಿ ಹೋತ ಹೋರಿಗಳ ರಕ್ತವನ್ನು ಹೊಲೆಯಾದವರ ಮೇಲೆ ಹಚ್ಚುತ್ತಾ ಇದ್ದರು. ಶುದ್ಧೀಕರಣ ಮಾಡಬೇಕಾಗಿತ್ತು. ಒಂದು ರೋಗ ಇದ್ದರು, ಒಂದು ಹೊಲಸಾಗಿದ್ದರು, ಒಂದು ತಪ್ಪು ಮಾಡುವಾಗ, ಒಂದು ಪಾಪ ಮಾಡುವಾಗ, ಅಥವಾ ಅವರು ಗೊತ್ತಿಲ್ಲದೋ ಗೊತ್ತಿದ್ದೋ ಮಾಡುವ ಎಲ್ಲ ತಪ್ಪುಗಳಿಗೆ ಅವರು ಈ ರಕ್ತವನ್ನು ತಮ್ಮ ಮೇಲೆ ಹಚ್ಚಿಕೊಳ್ಳಬೇಕಾಗಿತ್ತು. ಯಾಜಕರ ಕಡೆಗೆ ಅವರು ಹೋಗುತ್ತಾ ಇದ್ದರು. ಯಾಜಕರು ಹೋತ ಹೋರಿಗಳ ರಕ್ತವನ್ನು ಕೊಯ್ದು ಅದನ್ನು ಅವರ ಮೇಲೆ ಹಚ್ಚಿ ಅವರು ಅವರನ್ನು ಶುದ್ಧ ಮಾಡಬೇಕಾಗಿತ್ತು. ಬೂದಿಯನ್ನು ಹಚ್ಚುತ್ತಾ ಇದ್ದರು ಶುದ್ಧ ಮಾಡುವುದಕ್ಕಾಗಿ. ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಶುದ್ಧವಾಗುತ್ತೇವೆ ಎಂಬುದಾಗಿ ನಂಬುತ್ತಾ ಇದ್ದರು. ಆದರೆ ಯೇಸುಸ್ವಾಮಿ ಬಂದ ಮೇಲೆ, ಯೇಸುಸ್ವಾಮಿ ಶಿಲುಬೆಗೆ ಹತ್ತಿದ ಮೇಲೆ, ಯೇಸುಸ್ವಾಮಿ ಚೆಲ್ಲಿದ ರಕ್ತದಿಂದ ನಮಗೆ ಹಾಲೆಲೂಯ ನಮ್ಮ ಮನಸ್ಸು, ನಮ್ಮ ದೇಹ ಎಲ್ಲವನ್ನ ದೇವರು ಶುದ್ಧ ಮಾಡುತ್ತಾ ಇದ್ದಾರೆ. ಹಾಲೆಲೂಯ, ಶುದ್ಧ ಮಾಡಿದ್ದಾರೆ. ನಿರ್ಜೀವ ಕರ್ಮಗಳು ನಮ್ಮನ್ನು ಬಿಡಿಸಲಿಕ್ಕೆ ಸಾಧ್ಯವಿಲ್ಲ. ಹಾಲೆಲೂಯ, ಜೀವವುಳ್ಳ ದೇವರು ಹಾಲೆಲೂಯ, ನಾವು ಸತ್ಯದಿಂದಲೂ ಆತ್ಮನಿಂದಲೂ ಆರಾಧನೆ ಮಾಡಿ ಆತನನ್ನು ಆರಾಧಿಸುವಾಗ ಹಾಲೆಲೂಯ, ಆ ಒಂದು ಜೀವವುಳ್ಳ ದೇವರು ತನ್ನ ರಕ್ತದಿಂದ ನಮಗೆ ಕೊಟ್ಟ ವಿಮೋಚನೆಯನ್ನು ನಾವು ಸ್ವಾಧೀನ ಮಾಡಿಕೊಂಡು ಜೀವಿಸಬಹುದು. ಹಾಲೆಲೂಯ, ಆತ ನಮ್ಮನ್ನು ಬಿಡಿಸಿದ್ದಾರೆ. ನಿರ್ಜೀವ ಕರ್ಮಗಳಿಂದಲೂ ಎಲ್ಲ ಶುದ್ಧವಾದ ಮನಸ್ಸಿನಿಂದಲೂ ನಮ್ಮನ್ನು ಪಾರು ಮಾಡುವುದಕ್ಕಾಗಿಯೇ ರಕ್ತ ಸುರಿಸಿದ್ದಾರೆ. ಅದನ್ನು ನಾವು ಮರೆಯಬಾರದು. ಯೇಸುವಿನ ರಕ್ತ ಏನು ಹೊಡೆಯುವುದರಿಂದಲೋ ಆತನನ್ನು ಬಾಧಿಸುವುದರಿಂದಲೋ ಆತನ ಶರೀರದಿಂದ ರಕ್ತ ಸುರಿಯಿತು ಎಂಬುದಾಗಿ ಅಲ್ಲ. ಆ ರಕ್ತ ಏನೆಲ್ಲ ಮಾಡಿತ್ತು, ಇವತ್ತು ಕೂಡ ಆ ರಕ್ತ ಏನೆಲ್ಲ ಮಾಡಲು ಸಿದ್ಧರಾಗಿದೆ, ಅದೆಲ್ಲ ಹಾಲೆಲೂಯ ಹೆಚ್ಚಾದ ಕಾರ್ಯ, ಹೆಚ್ಚಾದ ಹೆಚ್ಚಾದ ರೀತಿಯಲ್ಲಿ hallelujah, more than everything else, more than everything else, the blood of Jesus. Hallelujah, it will help you, it will cleanse your mind. ನಿಮ್ಮ ಮೈಂಡನ್ನು, ನಿಮ್ಮ ಮನಸ್ಸನ್ನು ಶುದ್ಧ ಮಾಡುತ್ತದೆ. ಹಾಲೆಲೂಯ. ಈ ಸಮಯದಲ್ಲಿ ಆ ಒಂದು ಮನಸ್ಸಿನಲ್ಲಿ ಒಂದು ಬಿಡುಗಡೆ, ಶರೀರದಲ್ಲಿ ಒಂದು ಬಿಡುಗಡೆ, ಯೇಸುವಿನ ರಕ್ತ ನಿಮ್ಮ ಮೇಲೆ ಹರಿದು ಬರಲಿ. ದೇವರೇ, ನಿನ್ನ ರಕ್ತ ನನ್ನ ಮೇಲೆ ನೀನು ಅಪ್ಪ ಹರಿಯುವಂತೆ ಮಾಡು ಸ್ವಾಮಿ. ನಮ್ಮೆಲ್ಲರ ಮೇಲೆ ನಿನ್ನ ರಕ್ತವು ಇಳಿದು ಬರಲಿ ಸ್ವಾಮಿ. ಅಯ್ಯ, ಅನೇಕ ಕಾರ್ಯಗಳು, ಜೀವವಿಲ್ಲದ ಕಾರ್ಯಗಳು, ನಿರ್ಜೀವ ಕಾರ್ಯಗಳನ್ನು ನಾವು ಮಾಡಿ ಯೇಸಪ್ಪ ನಾವು ಒಳ್ಳೆಯರಾಗಲು ಸಾಧ್ಯವಿಲ್ಲ, ಪವಿತ್ರವಾಗಿರುವುದಕ್ಕೆ ಸಾಧ್ಯವಿಲ್ಲ, ನಿನ್ನನ್ನು ಆರಾಧನೆ ಮಾಡುವುದಕ್ಕೆ ಸಾಧ್ಯವಿಲ್ಲ ಸ್ವಾಮಿ. ನಮ್ಮ ಕ್ರಿಯೆಗಳಲ್ಲ, ನಿನ್ನ ರಕ್ತ ನಮಗೆ ಕೊಟ್ಟ ಭಾಗ್ಯ, ನಿಮ್ಮ ರಕ್ತದಿಂದ ನಮಗೆ ಸಿಕ್ಕಿರುವ ಆಶೀರ್ವಾದ, ನಿಮ್ಮ ರಕ್ತದಿಂದ ಸಿಕ್ಕಿರುವ ಪುಣ್ಯದಿಂದಲೇ ನಾವು ನಿಮ್ಮನ್ನು ಆರಾಧಿಸ್ಬೋದು, ನಾವು ನಿಮ್ಮ ಬಳಿಗೆ ಬರಬಹುದು, ನಾವು ನಿಮ್ಮ ಬಳಿಗೆ ಬಂದು ಪ್ರಾರ್ಥಿಸ್ಬೋದು. ನೀನು ನಮ್ಮ ಪ್ರಾರ್ಥನೆ ಕೇಳುವಾತನಾಗಿದ್ದಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯದ ಪ್ರಕಾರವಾಗಿ ಆತನ ರಕ್ತದಲ್ಲಿದ್ದ ಮಹಿಮೆ, ಆ ರಕ್ತವು ನಮ್ಮನ್ನು ಎಲ್ಲ ನಿರ್ಜೀವ ಕರ್ಮಗಳಿಂದ ತೊಳೆದು ನಮ್ಮನ್ನು ಜೀವವುಳ್ಳ ದೇವರನ್ನು ಆರಾಧಿಸುವುದಕ್ಕೆ ಧೈರ್ಯವನ್ನು ಕೊಡುತ್ತದೆ, ಬಲವನ್ನು ಕೊಡುತ್ತದೆ, ಪರಿಶುದ್ಧತೆಯನ್ನು ಕೊಡುತ್ತದೆ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.